ಆಡ್ತಿದ್ದಾಗ ನಗ್ತಿತ್ತಲ್ಲ, ಅದು ಎಷ್ಟು ಕೋಟಿ ಕೊಟ್ಟರು ಕೂಡ ಸಿಗೋದಿಲ್ಲ. ಅಷ್ಟು ಖುಷಿ ಆ ಮಗು ನಗುನಲ್ಲಿ. ನಾನು ನೋಡ್ತಾನೇ ಇದ್ದೆ. ಆ ತಲೆ ಮೇಲೆ ಈ ರಾಜರಿಗೆ ಕಿರೀಟ ಹಾಕೊಂಡು, ರಾಜರಿಗೆ ತಲೆ ಭಾಳ ಗೊತ್ತಾಗೋದು ಕಿರೀಟ ಅಂತವ್ರಿಗೆ ಅಂತಾರೆ. ಹಾಗೆ ಆ ಕಿರೀಟನ ಕಟ್ಕೊಂಡು ಅಷ್ಟೆಲ್ಲ ಡ್ರೆಸ್ ಹಾಕೊಂಡು ಖುಷಿಯಿಂದ ಶಿರ್ಸಿಯಿಂದ ಬಂದು ಇಲ್ಲಿ ಅಷ್ಟು ಚೆನ್ನಾಗಿ ನಕ್ಕೊಂಡು ಎಷ್ಟು ಒಂದು ರೀತಿಯ ನಿಷ್ಪ್ರಭವಾದ ಆ ನಗು, ಅದು ಆ ನಗು ನೋಡ್ಕೊಳ್ತಾ ಇದ್ರೆ ನಮ್ಗೆ ಎಷ್ಟು ಖುಷಿ ಆಯ್ತು ನಮಗೆ. ಅದೇ ರೀತಿ ಭರತನಾಟ್ಯ ಕೂಡ ಅವರಷ್ಟು ದೂರದಿಂದ ಬಂದು, ಬೆಂಗಳೂರಿನಿಂದ ಬಂದು ಭರತನಾಟ್ಯ ಆಡಿದ್ದು ನನ್ನ ಸಮ್ಮೇಳನ ರೀತಿ ಇರೋದು. ನಮ್ಮ ಶಿವವರು ನಾವು ಭಾಳ ಮೊದಲಿಂದ ಕೂಡ ಆತ್ಮೀಯರು. ನಮ್ಮದೊಂದು ಕಾರ್ಯಕ್ರಮ ಇದೆ ಬನ್ನಿ, ಕಾರ್ಯಕ್ರಮ ಇದೆ ಅಂದರು ಬನ್ನಿ ಅಂತಂದರು. ನಾನು ಕೂಡ ಕಾರ್ಯಕ್ರಮಕ್ಕೆ ಒಪ್ಕೊಂಡೆ ಬಂದೆ. ಇಲ್ಲಿ ನೋಡಿದ್ರೆ ಬಿಜಾಪುರದಿಂದ ಬಂದಿದ್ದಾರೆ, ಹೊನ್ನಾವರದಿಂದ ಬಂದಿದ್ದಾರೆ, ತುಮಕೂರಿಂದ ಬಂದಿದ್ದಾರೆ, ಬೆಂಗಳೂರಿಂದ ಬಂದಿದ್ದಾರೆ, ಪಕ್ಕದ ನಂಜನಗೂಡಿಂದ ಬಂದಿದ್ದಾರೆ, ಮೈಸೂರಿಂದ ತುಂಬ ಜನ ಇದ್ದಾರೆ. ಒಂದು ರೀತಿ ರಾಜ್ಯ ಮಟ್ಟದ ಸಮ್ಮೇಳನ ಆಗೋಯ್ತು. ಇಷ್ಟೊಂದು ದೊಡ್ಡ ಮಟ್ಟದಲ್ಲಿ ಅರೇಂಜ್ ಮಾಡ್ತಾರೆ ಅಂತ ಶಿವ ಅವ್ರು ನನಗೆ ಗೊತ್ತೇ ಇರಲಿಲ್ಲ. ಮೊದಲನೇದಾಗಿ ಶಿವ ಅವ್ರಿಗೆ ನಾನು ಅಭಿನಂದನೆ ಸಲ್ಲಿಸಬೇಕು. ಯಾಕಂತಂದ್ರೆ ಎಲ್ಲ ಕೂಡ ಮಾಡಿ ತೋರಿಸ್ತಾ ಇದ್ದಾರೆ. ಇದು ಮಾಡಿ ತೋರಿಸ್ತಾ ಇರೋ ಒಂದು ಉದಾಹರಣೆ ಇದು. ಅವರು ಕೂಡ ನಗ್ತಾ ಇರ್ತಾರೆ. ಬಹುಮುಖ ಪ್ರತಿಭೆ ನಮ್ಮ ನಿರೂಪಣೆ ಮಾಡಿದಂಥ ಗುರುರು ಪಂಕಜ ಅವರು ಹೇಳ್ದಂಗೆ ನಟರು ನಮ್ಮ ಬೆಂಗಳೂರಿನಲ್ಲಿ ಬಹಳ ಸರಿ ಸಿಗ್ತಾ ಇರ್ತಾರೆ. ನಿರ್ಮಾಪಕರು, ನಿರ್ದೇಶಕರು, ಕಲಾ ರಸಿಕರು, ರಂಗಭೂಮಿ ಕಲಾವಿದರು ಎಲ್ಲರೂ ಕೂಡ ಎಲ್ಲ ಪ್ರತಿಭೆ ಕೂಡ ಅವ್ರದ್ದೇನೆ. ಅವ್ರು ಬಂದು ಮೈಸೂರಿನಲ್ಲಿ ಇಂಥ ಒಂದು ಕಾರ್ಯಕ್ರಮ ಇಲ್ಲಿ ಆಯೋಜನೆ ಮಾಡಿ ನಮ್ಮನ್ನೆಲ್ಲ ಕೂಡ ಇದಕ್ಕೆ ಭಾಗವಹಿಸಂಗೆ ಮಾಡಿ ಮೈಸೂರಿನಲ್ಲೂ ಕೂಡ ಇಂಥ ಕಂಪನ ರಾಜ್ಯ ಮಟ್ಟದ ಎಲ್ಲ ಪ್ರತಿಭೆಗಳನ್ನ ತಂದು ಮಾಡಿಸ್ತಾ ಇದ್ದಾರೆ ಅಂತಂದ್ರೆ ನಿಜವಾಗ್ಲೂ ಅವ್ರಿಗೆ ಅಭಿನಂದನೆ. ಮೈಸೂರವರ ಎಲ್ಲರ ಪರವಾಗಿ ಅಭಿನಂದನೆಗಳನ್ನ. ಈ ಕಲಾ ಸೇವೆ ಅನ್ನೋದು ಕೂಡ ಒಂದು ಸಮಾಜ ಸೇವೆ. ನಾವು ಕೂಡ ಸಮಾಜ ಸೇವೆಯಲ್ಲಿ 30 ವರ್ಷದಿಂದ ಇದ್ದೀವಿ. ಸಮಾಜ ಸೇವೆ ಏನು, ಜನರ ಮನಸ್ಸಿಗೆ ನೆಮ್ಮದಿ ಕೊಡೋಂಥ ಒಂದು ವಿಧಾನ. ಈ ಕಲಾ ಸೇವೆನೂ ಅದೇ ರೀತಿ ಈ ಮನರಂಜನೆ ಮುಖಾಂತರ ಜನರಿಗೆ ಎಲ್ಲರಿಗೂ ಕೂಡ ನೆಮ್ಮದಿಯನ್ನು ಕೊಡುವಂಥ ಒಂದು ವಿಧಾನ. ಎಲ್ಲಿ ಸ್ತ್ರೀ ಸಂತೋಷವಾಗಿರ್ತಾರೋ ಅಲ್ಲಿ ದೇಶ ಶ್ರೀಮಂತವಾಗಿರ್ತದಂತೆ. ನೀವೆಲ್ಲರ ಸಂತೋಷ ಈ ಒಂದು ಕಾರ್ಯಕ್ರಮದ ಯಶಸ್ಸಿಗೆ ಸಾಕ್ಷಿ ಅಂತ ಹೇಳ್ಬೋದು. ಈ ಕಲಾ ಸೇವೆ ಮಾಡೋದು ಇದೆಯಲ್ಲ, ಇದಕ್ಕೆ ನಾನು ಒಂದು ಉದಾಹರಣೆ ಕೊಡ್ತೀನಿ. ಭಾರತಕ್ಕೆ ಕೋವಿಡ್ ಅಟ್ಯಾಕ್ ಆದಾಗ ಇಡೀ ವಿಶ್ವದ ಎಲ್ಲ ರಾಷ್ಟ್ರಗಳು ಕೂಡ ಗಮನಿಸ್ತಾ ಇದ್ವಂತೆ. ಓ, ಇಲ್ಲಿ 140 ಕೋಟಿ ಜನ ಇದ್ದಾರೆ, ಎಷ್ಟು ಕೋಟಿ ಜನ ಹೋಗ್ಬಿಡ್ತಾರೋ ಗೊತ್ತಿಲ್ಲ, ಈ ಕೋವಿಡ್ ಹೋಗೋಷ್ಟರಲ್ಲಿ ಭಾರತ ಎಷ್ಟು ವರ್ಷ ಹಿಂದಕ್ಕೆ ಹೋಗುತ್ತೋ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಅಂತೇಳಿ ಬಹಳಷ್ಟು ಜನ ಕಾಯ್ತಾ ಇದ್ರು, ಹೇಗಾಗುತ್ತೆ ಭಾರತದ ಸ್ಥಿತಿ ಅಂತ. ಆದರೆ ಏನೂ ಆಗಲಿಲ್ಲ, ದೇಶ ಇನ್ನೂ ಮುಂದುವರ್ಸ್ಕೊಂಡು ಹೋಗ್ತಾನೆ ಇದೆ. ಇದು ಹೇಗೆ ಅಂತಂತಂದರೆ, ಆ ಕೋವಿಡ್ ಅಂತ ಮಹಾಮಾರಿಯನ್ನು ಎದುರಿಸಿದ ರೀತಿ, ಆ ಎದುರಿಸಿದ್ದು ಬರೀ ಸರ್ಕಾರ ಅಲ್ಲ, ಸರ್ಕಾರದ ಪಾಲು ಕೇವಲ 20%, 80% ಅದನ್ನು ಎದುರಿಸಿದ್ದು ನಮ್ಮ ಸಂಘ ಸಂಸ್ಥೆಗಳು. ನೀವು ಎಲ್ಲೇ ಹೋಗಿ ಅಲ್ಲಿ ಬೇಕಾದಷ್ಟು ಸಾಮಗ್ರಿಗಳನ್ನ, ಪರಿಹಾರಗಳನ್ನ, ನಮ್ಮ ಆಹಾರ ಸಾಮಗ್ರಿಗಳನ್ನ ಎಲ್ಲವನ್ನೂ ಕೂಡ ಕೊಟ್ಟಿದ್ದು ಸಂಘ ಸಂಸ್ಥೆಗಳು. ನಮ್ಮ ಭಾರತದ ನಿಜವಾದ ಶಕ್ತಿ ಏನು ಅಂತಂದ್ರೆ ನಮ್ಮಲ್ಲಿರುವಂಥ ಸಂಘ ಸಂಸ್ಥೆಗಳು ಇದನ್ನ ಅಚ್ಚುಕಟ್ಟಾಗಿ ಯಾವುದೇ ಪ್ರಕೃತಿಗೆ ವಿಕೋಪ ಇರ್ಬೋದು, ಇನ್ನೊಂದೇನೇ ಒಂದು ಸಾಮಾಜಿಕ ಇದಿರ್ಬೋದು, ಜೊತೆಗೆ ಸಾಂಸ್ಕೃತಿಕ ಎಲ್ಲದಕ್ಕೂ ಕೂಡ ಸ್ಪಂದಿಸಂತ ರೀತಿ. ಇದರಿಂದಾಗಿ ನಮ್ಮಲ್ಲಿ ಯಾವುದೇ ಒಂದು ವಿಕೋಪಗಳಾದರೂ ಕೂಡ, ತೊಂದರೆಗಳಾದರೂ ಕೂಡ ಎದುರಿಸಕ್ಕೆ ಭಾರತಕ್ಕೆ ಭಾರಿ ಬಲ ಇದೆ. ಅದೇ ರೀತಿ ಸಾಂಸ್ಕೃತಿಕ ಕ್ಷೇತ್ರದಲ್ಲೂ ಅಷ್ಟೇ, ಮೊದಲು ಮಹಾರಾಜರಿರ್ಬೋದು, ಸರ್ಕಾರ ಇರ್ಬೋದು, ಅದು ಗುರುತಿಸಿ ಸನ್ಮಾನ ಮಾಡ್ತಾ ಇದ್ರು. ಈಗಲೂ ಕೂಡ ಸರ್ಕಾರಗಳು ಗುರುತಿಸಿ ಸನ್ಮಾನ ಮಾಡ್ತಾರೆ. ಆದರೆ ಅವ್ರಿಗೆ ಅಲ್ಲಿ ಒಂದು ರೀತಿ ಕಾಂಪಿಟೇಷನ್ಗಳು ಜಾಸ್ತಿ, ಇನ್ಫ್ಲೂಯೆನ್ಸ್ ಜಾಸ್ತಿ, ಅಲ್ಲಿ ತಗೊಳ್ಳೋದು ಬಹಳ ಆ ರೀತಿ ಇರೋಂಥವ್ರು ಸ್ವಲ್ಪ ಬಲಶಾಲಿ ಆಗಿರೋಂಥವ್ರೆ ತಗೊಳ್ಬೇಕಾದಂಥ ಪರಿಸ್ಥಿತಿ ಇದ್ದಾಗ ಆ ಕ್ಷೇತ್ರದ ಪ್ರತಿಭೆಗಳನ್ನು ಆಯ್ಕೊಂಡು ಅವ್ರಿಗೆ ಒಂದು ವೇದಿಕೆ ಕೊಟ್ಟು ಅದನ್ನು ಪ್ರೋತ್ಸಾಹಿಸುವಂಥ ಕೆಲಸ ಮಾಡ್ತಿರೋದು ಸಂಘ ಸಂಸ್ಥೆಗಳು. ಅದರಲ್ಲೂ ಕೂಡ ನಮ್ಮ SS ಕಲಾ ಸದನದಂಥ ಸಂಸ್ಥೆಗಳು ಎಲ್ಲರನ್ನು ಕರೆದು ಅವರನ್ನೆಲ್ಲ ಪ್ರಶಸ್ತಿ ನೀಡಿ ಸನ್ಮಾನ ಮಾಡಿ ಆ ಸಾಂಸ್ಕೃತಿಕ ಕಲಾ ವೇದಿಕೆ ಒದಗಿಸ್ಕೊಳ್ಳುವಂಥ ಕೆಲಸ ಮಾಡ್ತಿದ್ದಾರೆ ಅಂತಂದ್ರೆ ನಿಜವಾಗ್ಲೂ ಕೂಡ ಶ್ಲಾಘನೀಯವಾದಂಥ ಒಂದು ವಿಷಯ. ಈ ಒಂದು ಸಂಸ್ಥೆಗೆ ಇವತ್ತಿನ ಕಾರ್ಯಕ್ರಮ ಯಶಸ್ಸು ಸಿಗಲಿ. ನಾನು ಕೂಡ ನನಗೊಂದು ಕೆಲಸ ಇದೆ, ಒಂದು ಅರ್ಧ ಗಂಟೆಗೆ ವಾಪಸ್ ಬಂದು ಪ್ರಶಸ್ತಿ ನೀಡಿ.